ಕೇವಲ ಚನ್ನರಾಯಪಟ್ಟಣದ ಹೋರಾಟ ಅಲ್ಲ ಇದು, ಸಮಗ್ರ ಕರ್ನಾಟಕದ ರೈತರ ಸ್ವಾಭಿಮಾನದ ಭೂಮಿ ಉಳಿವಿಕೆ ಹೋರಾಟವಾಗಿ ಇದನ್ನು ಮಾರ್ಪಡಿಸಿದ್ದೀವಿ.
ಅದು ಸಾವಿರಾರು ಜನರ ಬದುಕಿನ ಪ್ರಶ್ನೆಯಾಗಿದೆ. ಈ ಪ್ರಶ್ನೆ ಬರೀ ದೇವನಹಳ್ಳಿಗಲ್ಲ, ರಾಜ್ಯದ ಉದ್ದಗಲಕ್ಕೂ ಇದೆ. ಅಧಿಕಾರ ಬಂದಾದ ಮೇಲೆ ಸರ್ಕಾರ ಇವತ್ತು ಮಾತಿಗೆ ತಪ್ಪಿದೆ. ಇವರು ಅಭಿವೃದ್ಧಿಯ ಹೆಸರಲ್ಲಿ, ಏರ್ಪೋರ್ಟ್ ಮಾಡೋ ಹೆಸರಲ್ಲಿ ಭೂಮಿಯನ್ನು ವಶಪಡಿಸ್ಕೊಳ್ತಿರೋದು ಅತ್ಯಂತ ಖಂಡನೀಯ.
Congress ಸರ್ಕಾರ ಬರೋದಕ್ಕಿಂತ ಮುಂಚೆ ಸಿದ್ದರಾಮಯ್ಯನವರು ಬಂದು ನಾವು ನಿಮ್ಮ ಪರವಾಗಿ ನಿಲ್ತೀವಿ, ವಿರೋಧ ಪಕ್ಷ ನಾಯಕರಾಗಿದ್ದೀವಿ, ಯಾವುದೇ ಕಾರಣಕ್ಕೂ ಈ ಜಮೀನು ತಗೊಳಕ್ ಬಿಡಲ್ಲ ಅಂತ ಹೇಳಿದ್ರು.
ಅವ್ರು ನೋಟಿಸ್ ಕೊಟ್ಟರು ಸಹ ಯಾವುದೇ ಕಾರಣಕ್ಕೂ ನಾವು ಭಯ ಬೀಳಲ್ಲ. ದೇವನಹಳ್ಳಿ ಚಲೋ ಕಾರ್ಯಕ್ರಮ ನಡೆಸೇ ನಡೆಸ್ತೀವಿ. ಅವ್ರು ಜೈಲಿಗೆ ಹಾಕಿರೂ ಪರವಾಗಿಲ್ಲ, ನಮ್ಮ ಮೇಲೆ ಕೇಸ್ ಹಾಕಿರೂ ಪರವಾಗಿಲ್ಲ.
ದೇವನಹಳ್ಳಿಯ ಚನ್ನರಾಯಪಟ್ಟಣದ ಭೂಮಿಯ ಹೋರಾಟ 4 ವರ್ಷಗಳಿಂದ ಈ ಹೋರಾಟ ಪ್ರಾರಂಭ ಆಗಿದೆ. ಹಿಂದಿನ BJPಯ ಸರ್ಕಾರ ಏನು KDB ಮೂಲಕ ಈ 1780 ಎಕರೆ ಭೂಮಿಯನ್ನು ಆಕ್ರಮಿಸಲಿಕ್ಕೆ ಬೇಕಾದಂಥ ನೋಟಿಫಿಕೇಷನ್ ಮಾಡಿತ್ತು. ಅಲ್ಲಿಯ ರೈತರು ಯಾವುದೇ ಕಾರಣಕ್ಕೆ ಭೂಮಿ ಬಿಡೋದಿಲ್ಲ ಅಂತೇಳಿ 4 ವರ್ಷ ದೀರ್ಘ ಹೋರಾಟ ಮಾಡಿದಾಗ ವಿರೋಧ ಪಕ್ಷದ ಈಗಿನ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಆಗಿನ ವಿರೋಧ ಪಕ್ಷ ನಾಯಕರಾದ ಸಿದ್ದರಾಮಯ್ಯನವರು ನಮ್ಮದು ಈ ಹೋರಾಟಕ್ಕೆ ಬೆಂಬಲ ಇದೆ, ರೈತರ ಫಲವತ್ತಾದ ಭೂಮಿಯನ್ನು ಉಳಿಸ್ತೀವಿ ಅಂತಕ್ಕಂಥ ಮಾತನ್ನು ಕೊಟ್ಟಿದ್ರು. ಸರ್ಕಾರ ಬಂದು ಈಗಾಗಲೇ 2 ವರ್ಷಕ್ಕೂ ಜಾಸ್ತಿ ಆಯಿತು. ಇವರು ಕೂಡ ಅದೇ ಪ್ರಕ್ರಿಯೆಯನ್ನು ಮುಂದುವರಿಸಿದ್ದಾರೆ. ಅದಕ್ಕಾಗಿಯೇ ಯಾವುದೇ ಕಾರಣಕ್ಕೆ ಈ ಭೂಮಿಯನ್ನು ನಾವು ಬಿಡಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದ್ದು ಕೇವಲ ಚನ್ನರಾಯಪಟ್ಟಣದ ಹೋರಾಟ ಅಲ್ಲ ಇದು, ಸಮಗ್ರ ಕರ್ನಾಟಕದ ರೈತರ ಸ್ವಾಭಿಮಾನದ ಭೂಮಿ ಉಳಿವಿಕೆ ಹೋರಾಟವಾಗಿ ಇದನ್ನು ಮಾರ್ಪಡಿಸಿದ್ದೀವಿ. ಸಂಯುಕ್ತ ಕಿಸಾನ್ ಮೋರ್ಚಾ ಎದಕ್ಕೆ ಈ ಕಾರ್ಯಕ್ರಮವನ್ನು ನಾವು ಬೆಂಬಲಿಸ್ತಿದ್ದೀವಿ ಅಂತಂದರೆ, ಇಡೀ ಕರ್ನಾಟಕದಲ್ಲಿ ಈಗಾಗಲೇ ಲಕ್ಷಾಂತರ ಎಕರೆ KDBಯಿಂದ ಭೂಮಿಯನ್ನು ಆಕ್ಯುಪೈ ಮಾಡಿರ್ತಕ್ಕಂಥದ್ದು ರಿಯಲ್ ಎಸ್ಟೇಟ್ಗೆ ದಂಧೆಗೆ ಬಳಕೆಯಾಗಿದೆ ಹೊರತು ನಿಜವಾದ ಕೈಗಾರಿಕೆಗಳಿಲ್ಲ. ಇವತ್ತಿನ ಹೊಸ ಆರ್ಥಿಕ ನೀತಿಯ ಪರಿಣಾಮವಾಗಿ ಹೊಸ ಕೈಗಾರಿಕೆಗಳು ಇವತ್ತು ಉದ್ಯಮಗಳೆಲ್ಲ ಮುಚ್ಚುವಂಥ ಸಂದರ್ಭದಲ್ಲಿ ಇದನ್ನೇ ನೆವ ಮಾಡಿಕೊಂಡು ರೈತರ ಭೂಮಿಯನ್ನು ಕಬಳಿಸಲಿಕ್ಕೆ ನಾವು ಬಿಡೋದಿಲ್ಲ, ಒಂದು ವಿಚಾರ. ಅದೇ ಸಂದರ್ಭದಲ್ಲಿ ಪೊಲೀಸ್ನವರು ನೋಟಿಸ್ ಕೊಟ್ಟಿದ್ದಾರೆ, ಯಾವುದೇ ಕಾರಣಕ್ಕೆ ನಾವಲ್ಲಿ ಹೋರಾಟ ಮಾಡಲಿಕ್ಕೆ ಬಿಡೋದಿಲ್ಲ ಅಂತ. ಆದರೆ ಕರ್ನಾಟಕ ರಾಜ್ಯದ ಸಮಗ್ರ ಇಡೀ ಎಲ್ಲ ಇವತ್ತು ಉತ್ತರ ಕರ್ನಾಟಕ, ಕಲ್ಯಾಣ ಕರ್ನಾಟಕ, ಮೈಸೂರು ಕರ್ನಾಟಕ ಎಲ್ಲ ಕಡೆಯಿಂದ ಕೂಡ ಸಾವಿರಾರು ಸಂಖ್ಯೆಯಲ್ಲಿ ಇಲ್ಲಿ ಭಾಗವಹಿಸ್ತಾರೆ. ಯಾವುದೇ ಕಾರಣಕ್ಕೂ ಈ ಹೋರಾಟವನ್ನು ಸೋಲಿಕ್ಕೆ ಬಿಡೋದಿಲ್ಲ. ಇದು ರೈತರ ಆಗೋಗಿನ ಪ್ರಶ್ನೆಯಾಗಿದೆ. ಆ ಕಾರಣಕ್ಕೆ ಈ ಹೋರಾಟವನ್ನು ಮುಂದುವರಿಸಿ ತೀರ್ತೀವಿ ಅಂತಕ್ಕಂಥ ಮಾತನ್ನು ಸಂಯುಕ್ತ ಕಿಸಾನ್ ಮೋರ್ಚಾ, ಕರ್ನಾಟಕ ರಾಜ್ಯ ರೈತ ಸಂಘ, ಅನೇಕ ರೈತ ಸಂಘಟನೆಗಳು ಇದರಲ್ಲಿ ಭಾಗಿಯಾಗಿದ್ದವು. ಸಾವಿರಾರು ಸಂಖ್ಯೆಯಲ್ಲಿ ಇದನ್ನು ನಾವು ಮುಂದುವರಿಸ್ತೀವಿ ಅಂತಕ್ಕಂಥ ಮಾತು.
ದೇವನಹಳ್ಳಿಯಲ್ಲಿ ಭೂಸ್ವಾಧೀನನ ವಿರೋಧ ಮಾಡಿ ಕಳೆದ 3 ವರ್ಷಗಳು ಹೆಚ್ಚು ದಿನಗಳಿಂದ ರೈತ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಸರ್ಕಾರ ಅದನ್ನು ನಿರ್ಲಕ್ಷ್ಯ ಮಾಡ್ತಾ ಬರ್ತಾ ಇದೆ. ಅದು ಸಾವಿರಾರು ಜನರ ಬದುಕಿನ ಪ್ರಶ್ನೆಯಾಗಿದೆ. ಈ ಪ್ರಶ್ನೆ ಬರೀ ದೇವನಹಳ್ಳಿಗಲ್ಲ, ರಾಜ್ಯದ ಉದ್ದಗಲಕ್ಕೂ ಇದೆ. ಭೂಸ್ವಾಧೀನ ಅನ್ನೋಂಥದ್ದು ಸರ್ಕಾರ ಬಲವಂತವಾಗಿ ಭೂಸ್ವಾಧೀನ ಏನು ಮಾಡ್ತಾರೆ, ಇದು ನೇರವಾಗಿ ಮಾನವ ಹಕ್ಕುಗಳ ಉಲ್ಲಂಘನೆಯ ಪ್ರಕ್ರಿಯೆ ಇದೆಲ್ಲ ಕೂಡ. ಇದು ಒಂದು ಕಡೆ ಇದೇ ಸರ್ಕಾರ ವಿರೋಧ ಪಕ್ಷ ಇರಬೇಕಾದ್ರೆ ನಮ್ಮ ರೈತರ ಪರವಾಗಿ ಇದೇ ಸಿದ್ದರಾಮಯ್ಯವರು, ಇದೇ ಮಂತ್ರಿಗಳು, ಈಗ ಯಾರು ಗೆದ್ದರೆ ಅವರು ಶಾಸಕರುಗಳು ಎಲ್ಲರೂ ಕೂಡ ಪರವಾಗಿ ಮಾತಾಡ್ದಂಥವ್ರು, ನಾವು ನಿಮ್ಮ ಪರವಾಗಿದ್ದೀವಿ ಅಂತೇಳಿ ಅಂತ. ಈಗ ಗೆದ್ದು ಬಂದು ಅಧಿಕಾರ ಮಾಡ್ತಿದ್ದಾರೆ. ಅಧಿಕಾರ ಬಂದಾದ ಮೇಲೆ ಸರ್ಕಾರ ಇವತ್ತು ಮಾತಿಗೆ ತಪ್ಪಿದೆ. ಇದು ಒಂದು ಕಡೆ ಆದರೆ ರಾಜ್ಯಾದ್ಯಂತ ಲಕ್ಷಾಂತರ ಸಂಖ್ಯೆಯಲ್ಲಿ ಬಗರುಕುಂ ಸಾಗುವಳಿದಾರಿದ್ದಾರೆ. ಅವರೆಲ್ಲರೂ ಕೂಡ ಭೂಮಿಯ ಗ್ಯಾರಂಟಿ ಕೊಡ್ತೀವಿ ಅಂತೇಳಿ ಇದೇ ಸರ್ಕಾರ ಹೇಳಿತ್ತು. ಹಿಂದೆ BJP ಸರ್ಕಾರ, JDS ಸರ್ಕಾರ ತಂದಂಥ ಹಲವಾರು ಕಾನೂನುಗಳನ್ನು ಇವರು ಬದಲಾವಣೆ ಮಾಡದೆ ಹಾಗೆ ಯಥಾವತ್ ಉಳಿಸ್ಕೊಂಬಂದರೆ ಇದು ರೈತ ವಿರೋಧಿಯಾದಂಥ ಕ್ರಮಗಳಾಗಿದ್ದಾವೆ. 78, 79 AB ಏನು ನೀತಿಯನ್ನು ಸರ್ಕಾರ, ಹಿಂದಿನ ಸರ್ಕಾರ ಜಾರಿ ಮಾಡಿತು. ಆ ಸರ್ಕಾರ ತಂದಂಥ ನೀತಿಯನ್ನು ಈ ಸರ್ಕಾರ ಮುಂದುವರ್ತಾ ಇದೆ. ಹಂಗಾಗಿ ರಾಜ್ಯಾದ್ಯಂತ ಲಕ್ಷಾಂತರ ಎಕರೆ ಭೂಮಿಗಳನ್ನು ರೈತರ ಅಲ್ಲದವರು ಭೂಮಿಯನ್ನು ಕೊಂಡ್ಕೊತಾರೆ, ರೈತರು ಬೀದಿಗೆ ಹೋಗ್ತಿದ್ದಾರೆ. ಇವತ್ತು ಹಣ ಕೊಟ್ಟು ಭೂಮಿಯನ್ನು ಕೊಂಡ್ಕೋಬೋದು, ಆದರೆ ರೈತರ ಬದುಕನ್ನು ಕಟ್ಕೊಳ್ಳೋದು ಹೇಗೆ ಅನ್ನೋ ಪ್ರಶ್ನೆಯನ್ನು ಸರ್ಕಾರ ಕೇಳ್ತಾ ಇದ್ದೀವಿ. ಭೂಮಿ ಇಲ್ಲದ ಬದುಕು ಅಥವಾ ಹಳ್ಳಿಗಳಿಲ್ಲದ ನಗರಗಳು, ದೇಶ ಹೆಂಗೆ ಉಳಿಯೋಕೆ ಸಾಧ್ಯ ಆಗುತ್ತೆ? ಒಟ್ಟು ಈ ನೀತಿಯಿಂದ ರೈತರ ಬದುಕು ದಿವಾಳಿ ಆಗ್ತಾ ಇದ್ದಾವೆ ಮತ್ತು ರೈತ ರೈತ ಉಳಿತಿಲ್ಲ. ಬದಲಿಯಾಗಿ ರಿಯಲ್ ಎಸ್ಟೇಟ್ ಏಜೆನ್ಸಿಗಳು, ಬಿಸಿನೆಸ್ ಪದ್ಗಳು, ಮಾರ್ವಾಡಿಗಳು, ಬಲಾಢ್ಯರು ಭೂಮಿಯನ್ನು ಹಕ್ಕನ್ನು ಸಾಧಿಸ್ತಾ ಇದ್ದಾರೆ. ದೇವನಹಳ್ಳಿಯಲ್ಲಿ ಆಗ್ತಿರೋದು ಅದೇನೆ. ದೇವನಹಳ್ಳಿಯಲ್ಲಿ ಏನು ಭೂಸ್ವಾಧೀನ ಪ್ರಕ್ರಿಯೆಯಲ್ಲಿ 1700ಕ್ಕೆ ಹೆಚ್ಚು ಎಕರೆ ಭೂಮಿಗಳನ್ನು ಅವರೇನು ತೊಗೊತಿದ್ದಾರೆ. ಈ ತಗೊಳ್ಳೋ ಪ್ರಕ್ರಿಯೆಯಲ್ಲಿ ರೈತರಿಗೆ ಬಲವಂತ ಮಾಡ್ತಿದ್ದಾರೆ ಮತ್ತು ಅಷ್ಟು ವರ್ಷಗಳ ಕಾಲ ಹೋರಾಟ ಮಾಡಿದಾಗಲೂ ಕೂಡ ಇದಕ್ಕೆ ಒಂದು ಪ್ರತಿಕ್ರಿಯೆಯನ್ನು ಕೊಡದೆ, ಇದನ್ನು ಮಾನ್ಯ ಮಾಡದೆ ನೀಡ್ಕೊಂತಿರೋದು ಅತ್ಯಂತ ಖಂಡನೀಯ. ಈ ಕಾರಣಕ್ಕೋಸ್ಕರ ನಾವು ಬಗರುಕುಂ ಸಾಗುವಳಿನೂ ಒಳಗೊಂಡಂಗೆ ರಾಜ್ಯದ ಲಕ್ಷಾಂತರ ಸಂಖ್ಯೆಯಲ್ಲಿ ಬಡವರಿದ್ದಾರೆ, ಭೂಮಿ ಇದ್ದಾವೆ, ಭೂಮಿ ಸಾಗುವಳಿ ಮಾಡ್ತಾರೆ, ಅರ್ಜಿ ಸಲ್ಲಿಸಿದ್ದಾರೆ. ಅವರು ಒಂದು ಕಡೆ ಧಿಕ್ಕರಿಸೋ ಕೆಲಸ ಮಾಡ್ತಾರೆ, ಇನ್ನೊಂದು ಕಡೆ ಇರೋ ಭೂಮಿಯನ್ನು, ಫಲವತ್ತಾದ ಭೂಮಿಯನ್ನು ಇವರು ಅಭಿವೃದ್ಧಿಯ ಹೆಸರಲ್ಲಿ, ಏರ್ಪೋರ್ಟ್ ಮಾಡೋ ಹೆಸರಲ್ಲಿ ಭೂಮಿಯನ್ನು ವಶಪಡಿಸ್ಕೊಳ್ತಿರೋದು ಅತ್ಯಂತ ಖಂಡನೀಯ. ಇದನ್ನು ಸರ್ಕಾರ ಮಾನ್ಯ ಮಾಡಬಾರ್ದು ಮತ್ತು ಬಡವರಿಗೆ ಭೂಮಿಯನ್ನು ಕೊಡಬೇಕು. ಅದೇ ದೇವನಹಳ್ಳಿ ನಡೀತಿರುವಂಥ ಏನು ಹೋರಾಟ ಇದೆ, ಆ ಹೋರಾಟಕ್ಕೆ ನ್ಯಾಯ ಸಿಗಬೇಕು ಅನ್ನೋ ಕಾರಣಕ್ಕೋಸ್ಕರ ಇದೇ 25ನೇ ತಾರೀಕು ರಾಜ್ಯಾದ್ಯಂತ ಬಗರ್ಕುಂ ಸಾಗುವಳಿದಾರರು ಎಲ್ಲರೂ ಕೂಡ ಅವತ್ತು ಬರ್ತಾ ಇದ್ದೀವಿ. ಯಾಕೆಂದರೆ ಇದು ಬರೀ ದೇವನಹಳ್ಳಿ ಪ್ರಶ್ನೆ ಅಲ್ಲ, ಇದು ರಾಜ್ಯದ ಪ್ರಶ್ನೆ, ರಾಜ್ಯದ ಬಡವರ ಪ್ರಶ್ನೆ, ರೈತರ ಪ್ರಶ್ನೆ ಇದು. ಮತ್ತು ಈಗೇನು ಅರ್ಜಿ ಸಲ್ಲಿಸಿದರೆ ಅವರೆಲ್ಲರ ಪ್ರಶ್ನೆ ಹೆಚ್ಚಲಾಗಿದೆ. ಇದು ಪಟ್ಟ ಇದ್ದು ಆ ಭೂಮಿಗಳನ್ನು ಬಲವಂತ ಒಕ್ಕಲಿಸ್ತಾರೆ ಅಂತಂದರೆ ಇದು ಅವರ ಬದುಕಿನ ಪ್ರಶ್ನೆಯಾಗಿದೆ. ಈ ಕಾರಣಕ್ಕೋಸ್ಕರ 25ನೇ ತಾರೀಕು ನಡೀತಿರುವ ಹೋರಾಟಕ್ಕೆ ರಾಜ್ಯದ ಎಲ್ಲ ಬಗರ್ಕುಂ ಸಾಗುವಳಿದಾರರು ಎಲ್ಲರೂ ಬರಬೇಕು ಮತ್ತು ಭೂಮಿ ಹಕ್ಕನ್ನು ಉಳಿಸ್ಕೊಳ್ಳಿಕ್ಕೆ ಎಂಥದೇ ಹೋರಾಟಕ್ಕೆ ರೆಡಿಯಾಗಬೇಕು ಅಂತೇಳಿ ಅಂಥ ಹೋರಾಟ ಮಾಡಿದ್ರೆ ಮಾತ್ರ ನಾವು ಭೂಮಿಯನ್ನು ಉಳಿಸ್ಕೊಳ್ಳೋಕೆ ಸಾಧ್ಯ ಆಗುತ್ತೆ, ನಮ್ಮ ಬದುಕನ್ನು ಉಳಿಸ್ಕೊಳ್ಳೋಕೆ ಸಾಧ್ಯ ಆಗುತ್ತೆ. ಈ ನಿಟ್ಟಿನಲ್ಲಿ ಹೋರಾಟವನ್ನು ಯಶಸ್ವಿ ಮಾಡಬೇಕು ಅಂತೇಳಿ ರಾಜ್ಯದ ಎಲ್ಲ ಬಗರುಕುಂ ಸಾಗುವಳಿದಾರರಿಗೆ ಮತ್ತು ಎಲ್ಲ ಜನಪರ ಸಂಘಟನೆಗಳಿಗೆ ಈ ಮೂಲಕ ನಾನು ಮನವಿಯನ್ನು ಮಾಡ್ಕೊಳ್ತೀನಿ.
ನನ್ನ ಹೆಸರು ಮುಕುಂದ, ಚಿಮ್ಮಾಷ್ಟಳ್ಳಿ ಗ್ರಾಮ, ಚನ್ನರಾಯಪಟ್ಟಣ ಹೋಬಳಿ, ದೇವನಹಳ್ಳಿ ತಾಲೂಕು. ನಾವು ಈ ನಿರಂತರವಾಗಿ 1180ದಿಂದ ಧರಣಿಯನ್ನು ಮಾಡ್ತಿದ್ದೀವಿ. ನಾವು ಹಲವಾರು ರೀತಿಯ ಹೋರಾಟಗಳನ್ನು ನಡೆಸಿ ನಾವು ಈ ದೇವನಹಳ್ಳಿ ತಾಲೂಕಲ್ಲಿ ದೇವನಹಳ್ಳಿ ಪೊಲೀಸರಿಂದ ಕೇಸುಗಳು ಹಾಕ್ಸ್ಕೊಂಡಿದ್ದೀವಿ. ಇವರು ಈಗ ದೇವನಹಳ್ಳಿ ಚಲೋ ಅನ್ನೋದು ಈಗ ಮೊದಲನೇ ಹಂತದಲ್ಲಿ ನಮ್ಮದು ಸುಮಾರು ಒಂದು 20 ಎಕರೆ ಹೋಗಿದೆ, ಎರಡನೇ ಹಂತದಲ್ಲಿ ಒಂದು 15 ಎಕರೆ ಹೋಗಿದೆ. ಈಗ ಎಲ್ಲ ಇದೆಲ್ಲ ಹೋದ್ಮೇಲೆ ನಮ್ಮ ಹತ್ರ ಜಮೀನು ಉಳಿಯೋದಿಲ್ಲ, ಏನೂ ಇಲ್ಲ. ಈಗ ಅಲ್ಲಿ ಕೈಗಾರಿಕೆಗಳು ಅಂತ ಮಾಡಿ ಫಸ್ಟ್ನೇ ಫೇಸಲ್ಲಿ ಅಲ್ಲಿ ಯಾರಿಗೂ ನಮ್ಮವ್ರಿಗೆ ಉದ್ಯೋಗನೂ ಕೊಟ್ಟಿಲ್ಲ, ಏನೂ ಇಲ್ಲ. ಈ ಕೈಗಾರಿಕೆಗಳು ಮಾಡ್ತೀವಿ ಅಂತ ಹೇಳ್ತಾರೆ, ಆದರೆ ಸುಮಾರು ಜಾಗ ಖಾಲಿ ಇದೆ. ಈಗ ಈ ದೇವನಹಳ್ಳಿ ಚಲೋ ಅಂತ ಮಾಡ್ತೀವಿ ಅಂತ ಅನೌನ್ಸ್ ಮಾಡಿದ ಮೇಲೆ ಅವರು ನಮಗೆ ಪೊಲೀಸ್ನವರು, ದೇವನಹಳ್ಳಿ ಪೊಲೀಸ್ನವರು ನೋಟಿಸ್ ಕೊಟ್ಟಿದ್ದಾರೆ, ನಾವು ನಿಮ್ಮನ್ನ ಅರೆಸ್ಟ್ ಮಾಡ್ತೀವಿ ಅಂತ. ಏನೋ ಇರ್ಬೋದು ಅವರು, ನಾವು ಅವ್ರು ನೋಟಿಸ್ ಕೊಟ್ಟರು ಸಹ ಯಾವುದೇ ಕಾರಣಕ್ಕೂ ನಾವು ಭಯ ಬೀಳಲ್ಲ. ದೇವನಹಳ್ಳಿ ಚಲೋ ಕಾರ್ಯಕ್ರಮ ನಡೆಸೇ ನಡೆಸ್ತೀವಿ. ಅವ್ರು ಜೈಲಿಗೆ ಹಾಕಿರೂ ಪರವಾಗಿಲ್ಲ, ನಮ್ಮ ಮೇಲೆ ಕೇಸ್ ಹಾಕಿರೂ ಪರವಾಗಿಲ್ಲ. ಹಿಂದೆ ಸ್ವತಂತ್ರ ದಿನಾಚರಣೆ ದಿನ ನಾವು BJP ಸರ್ಕಾರ ಇದ್ದಾಗ ಅವ್ರು ಪ್ರೊಟೆಸ್ಟ್ ಮಾಡಿದಾಗ ನಮ್ಮ ಮೇಲೆ ಆಲ್ರೆಡಿ 71 ಜನ ರೈತರ ಮೇಲೆ ಮೊಕದ್ದಮೆಯನ್ನು ದಾಖಲಿಸವ್ರೆ. ಮೊಕದ್ದಮೆ ದಾಖಲಿಸಿ ನಮ್ಮ ಮೇಲೆ ಕೋರ್ಟ್ಗೂ ಅಲೆಯಂತೆ ಮಾಡವ್ರೆ. ಈಗೂ ಅಷ್ಟೇ, ಇವ್ರು ಯಾವುದೇ ಕಾರಣಕ್ಕೂ ನಮ್ಮನ್ನು ಬಂಧಿಸಲಿ, ಕೇಸ್ ಹಾಕಲಿ, ಯಾವುದೇ ಕಾರಣಕ್ಕೂ ನಮ್ಮ ಜಮೀನು ಬಿಡೋಕೆ ರೆಡಿ ಇಲ್ಲ. ನಾವು ಸಾಯೋಕ್ಕೂ ಸಿದ್ಧವಾಗಿದ್ದೀವಿ.
ನಮ್ಮದು ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ತಾಲೂಕು ಚನ್ನರಾಯಪಟ್ಟಣ ಹೋಬಳಿಯವರು, ನಲ್ಲೂರು ಗ್ರಾಮ ಗೋಪಿನಾಥ್ ಅಂತ ಅಂದ್ಬಿಟ್ಟು. ನಮ್ಮದು 6.5 ಎಕರೆ ಈಗ KIADBಯಲ್ಲಿ ನೋಟಿಸ್ ಇಶ್ಯೂ ಆಗಿದೆ. ಇದಕ್ಕಿಂತ ಮುಂಚೆ NH 7ಗೆ ಹೈವೇ ಕೂಡ ನಾವು ಕೊಟ್ಟಿದ್ವಿ, NH 7ಗೆ ಕೊಟ್ಟಿದ್ದೀವಿ, ಈಗ KIADBಗೂ ಕೊಟ್ಟಿದ್ದೀವಿ. 3.5 ವರ್ಷದಿಂದ ಹೋರಾಟ ಮಾಡ್ತಾಯಿದ್ದೀವಿ. ಹಲವಾರು ರೀತಿಯ ಹೋರಾಟಗಳು ಮಾಡಿದ್ದೀವಿ, ಎಲ್ಲ ರೀತಿಯ ಹೋರಾಟ ಮಾಡಿದ್ದೀವಿ. ಈ ಸರ್ಕಾರಗಳು ಯಾವುದಕ್ಕೂ ಮಣಿತಾ ಇಲ್ಲ. ಏನೋ ಕಾಗಕ್ಕಂಗೆ ಒಬ್ಬಕ್ಕಂಗೆ ಕತೆ ಹೇಳ್ಕೊಂಡು ಹೋಗ್ತೀವಿ. ಹಲವಾರು ರೀತಿ ಸಿದ್ದರಾಮಯ್ಯನು, MB Patil ಆಯಿತು, ಮುಂಚೆ ಇದೆ ನಮ್ಮ ನಿರಾಣಿ ಆಯಿತು. ನಿರಾಣಿ ಕಾಲದಿಂದನೂ ಹಲವಾರು ಸಭೆಗಳಾಗಿವೆ, ಒಂದೆರಡು ಸಭೆ ಅಲ್ಲ, ಹಲವಾರು ಸಭೆಗಳಾಗಿವೆ. ಹಲವಾರು ಸಭೆಗಳಾದ್ರೂ ಯಾವ ಸೌಜನ್ಯಕ್ಕೂ 10 ನಿಮಿಷ ಇದುವರೆಗೂ ನಮ್ಮ ರೈತರ ಕರೆದು ಮೀಟಿಂಗ್ ಮಾಡ್ತೀವಿ ಅಂತೇಳಿ 10 ನಿಮಿಷ ಸೌಜನ್ಯಕ್ಕೆ ಮಾತಾಡಿಲ್ಲ ಯಾವ ಅಧಿಕಾರಿಗಳನ್ನು, ಯಾವ ಸಚಿವರಾಗಿರಲಿ. ಸಿದ್ದರಾಮಯ್ಯನ ಸಮೇತ ನಾವು 10 ನಿಮಿಷದ ಮೇಲೆ ಮೀಟಿಂಗ್ ಮಾಡಿರಲಿಲ್ಲ. ಯಾವುದೇ ರೀತಿ ಮನ್ನಣೆ ಕೊಡ್ತಾ ಇಲ್ಲ. ಮಾತಾಡ್ತೀವಿ, ಈಗ ಮುಂದೆ ಈ ಮೀಟಿಂಗ್ ಮಾಡ್ತೀವಿ, ನೆಕ್ಸ್ಟ್ ಒಂದು ತಿಂಗಳಲ್ಲಿ ಹೇಳ್ತೀವಿ ಅಂತ ಹೇಳ್ತಾರೆ. ಅದು ತೊಳ್ಕೊಂಡು ತೊಳ್ಕೊಂಡು 3 ವರ್ಷದಿಂದ ಬರ್ತಾನೆ ಇದ್ದಾರೆ. Congress ಸರ್ಕಾರ ಬರೋದಕ್ಕಿಂತ ಮುಂಚೆ ಸಿದ್ದರಾಮಯ್ಯನವರು ಬಂದು ನಾವು ನಿಮ್ಮ ಪರವಾಗಿ ನಿಲ್ತೀವಿ, ವಿರೋಧ ಪಕ್ಷ ನಾಯಕರಾಗಿದ್ದೀವಿ, ಯಾವುದೇ ಕಾರಣಕ್ಕೂ ಈ ಜಮೀನು ತೊಗೊಳಕ್ಕೆ ಬಿಡಲ್ಲ ಅಂತ ಹೇಳಿದರು. ಅದೇ ರೀತಿ ಈ ಸರ್ಕಾರಕ್ಕೆ ಬಂದು ಅದೇ CM ಸ್ಥಾನದಲ್ಲಿ ಕೂತ ಮೇಲೆ ಸಿದ್ದರಾಮಯ್ಯವರು ಮೀಟಿಂಗ್ ಕರೆದಾಗ ಹೇಳ್ತಾರೆ, ಆಗ ನಾವು ವಿರೋಧ ಪಕ್ಷದಲ್ಲಿ ಹೇಳ್ಬೇಕಾಗಿತ್ತು, ಹೇಳಿದ್ವಿ, ಈಗ ಮಾಡೋಕ್ಕಾಗುತ್ತಾ ಅಂತ ಹೇಳ್ತಾರೆ.
ಈಗ ಬಿಡೋಕ್ಕಾಗುತ್ತಾ ಅಂತ ಹೇಳ್ತಾರೆ. ನಮ್ಗೆ ಜಮೀನು ಬೇಕು, ಹಂಗೆ ಬಿಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ವಿರೋಧ ಪಕ್ಷ ನಾಯಕನಾಗಿದ್ದಾಗ ಬಿಡ್ತೀವಿ ಅಂತ ಹೇಳ್ತಾರೆ. ಸ್ವತಃ ಅವರೇ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆದಾಗ ಬಿಡೋಕ್ಕಾಗಲ್ಲ ಅಂತ ಹೇಳ್ತಾರೆ. ಯಾವ ರೀತಿ ವ್ಯವಸ್ಥೆ ಆಗಿದೆ ಅಂದರೆ ರಾಜಕಾರಣ, ಹಲವಾರು ರೀತಿ ರಾಜಕಾರಣ ಅಂದರೆ ಈ ಭೂ ದಲ್ಲಾಳಿಗಳಿಂದ ಬಿದ್ದಿದ್ದಾರೆ. ಭೂ ದಲ್ಲಾಳಿಗಳೇ ಬಂದು ನಮ್ಮ ರೈತರನ್ನ ಸರ್ವನಾಶ ಮಾಡಕ್ಕೆ ಹೊರಟಿದ್ದಾರೆ. ಅಲ್ಲಿ ಬಂದು ಪರೀಕ್ಷೆ ಮಾಡಬೇಕು. ನಮ್ಮ ಸಿದ್ದರಾಮಯ್ಯ ಆಗಲಿ, MB Patil ಆಗಲಿ, ಹಲವಾರು ರೀತಿಯ ಬೆಳೆ ಇಡೀ ನಮ್ಮ ಬೆಂಗಳೂರು ಏನೀಗ ತರಕಾರಿ ಆಗಿರಲಿ, ಹಾಲಾಗಿರಲಿ, ಏನೇ ಏನು ಬರ್ತಾಯಿದೆ ಅದರ ನಮ್ಮ ತಾಲೂಕಿನ ಅತ್ಯಧಿಕವಾಗಿ ಹೆಚ್ಚು ಬರ್ತಾ ಇದ್ದಂಥ ನಮ್ಮ ಚನ್ನರಾಯಪಟ್ಟಣ ಹೋಬಳಿಯವರು ಅಂಥದ್ದು ಇದುವರೆಗೂ ನಮ್ಮ ಚನ್ನರಾಯಪಟ್ಟಣ ಹೋಬಳಿಯಲ್ಲಿ 5ನೇ ಬಾರಿ ಇದು ನೋಟಿಫಿಕೇಷನ್ ಮಾಡಿರೋದು. ಮೊದಲನೇದು ಏರ್ಪೋರ್ಟ್ಗೆ ಮಾಡಿದ್ರು, ಆಮೇಲೆ ಏರೋಸ್ಪೇಸ್ 1, ಏರೋಸ್ಪೇಸ್ 2 ಮಾಡಿದ್ದಾರೆ. ಈಗ ಅರಳೂರು 1ನೇ ಅಂತ, SEZ ಈಗ 2ನೇ ಅಂತ.
SEZ.
ನಮ್ಮ ಹೋಬಳಿಯಲ್ಲೇ ಇದು 5ನೇ ಬಾರಿ, 1ನೇ ಬಾರಿ ಅಲ್ಲ 5ನೇ ಬಾರಿ. ಅದಕ್ಕೋಸ್ಕರ ವಿರೋಧ ಮಾಡ್ತಾಯಿದ್ದೀವಿ. ಇದೇನೋ ತೆಗೆದಿದೆ ಅಂತಂದರೆ ನಮ್ಮ ಚನ್ನರಾಯಪಟ್ಟಣ ಹೋಬಳಿ 80% ಮುಕ್ಕಾಲು ಭಾಗ ಜಮೀನು ಪೂರ್ತಿ ಹೋಗುತ್ತೆ. ಇನ್ನು ಕಾನೆ ಭೂಮಿ ಅಂತ ಕೆರೆ ನೀರು ಬಂದರೆ ಕಾನೆ ಭೂಮಿ ಅಂತ ಜಾಗ ಮಾತ್ರ ಇರುತ್ತೆ. ಆ ಜಾಗದಲ್ಲಿ ನಮ್ಮ ರೈತರು ಯಾವ ವ್ಯವಸಾಯ ಕೂಡ ಮಾಡೋಕ್ಕಾಗಲ್ಲ. ಆದ್ದರಿಂದ ಪೂರ್ತಿ ವಿರೋಧ ಮಾಡ್ತಾಯಿದ್ದೀವಿ. ನಾವು ಏನೇ ಮಾಡಿ ನಮ್ಮ ಭೂಮಿ ನಾವು ಉಳ್ಸ್ಕೊಳಕ್ಕೆ ರೆಡಿಯಾಗಿದ್ದೀವಿ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.